Hi hi ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season 12 ನ ಕಂಟೆಸ್ಟೆಂಟ್ ಆಗಿರುವಂತಹ ಸ್ಪಂದನ ಸೋಮಣ್ಣ ಮತ್ತೆ ಮಳ್ಳು ಅವರು ಏನ್ ಇಬ್ರು ಜಂಟಿ ಆಗಿದಾರಲ್ವಾ, ಸ್ಪಂದನ ಸೋಮಣ್ಣ ಮತ್ತೆ ಮಳ್ಳು. ಉತ್ತರ ಕನ್ನಡದ ಪ್ರತಿಭೆ, ಒಳ್ಳೆ ಸಿಂಗರು, ನಾ ಡ್ರೈವರ್ ಅನ್ನೋ ಹಾಡಿನ ಮುಖಾಂತರ ಆಯ್ತಾ ಎಲ್ಲ ಕಡೆ ಫೇಮಸ್ ಆದಂಥವ್ರು. ಅವರ ವಾಯ್ಸ್ ಕೇಳಕ್ಕಂತೂ ಸೂಪರ್ ಆಗಿರುತ್ತೆ. ಬಿಗ್ ಬಾಸ್ ಮನೇಲಿ ಅವ್ರು ಹಾಡು ಹೇಳ್ತಾ ಇದ್ರಂತೂ ಇನ್ನೂ ಸೂಪರ್ ಆಗಿರುತ್ತೆ. ಸ್ಪಂದನ ಸೋಮಣ್ಣ ಮತ್ತು ಮಳ್ಳು ಅವರ ಜೋಡಿಗೆ ಇಡೀ ಕರ್ನಾಟಕ ಫಿದಾ ಆಗಿದೆ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಮಳ್ಳು ಅವರು ಮತ್ತು ನಮ್ಮ ಸ್ಪಂದನ ಅವರು ಇಬ್ಬರ ಕೋಆರ್ಡಿನೇಷನ್ ಸೂಪರ್ ಆಗಿದೆ ಅಂತಿದೆ ನಮ್ಮ ಕನ್ನಡ ಜನತೆ. ಅದೇ ರೀತಿ ಫ್ಯಾನ್ಸ್ ಅಂತೂ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ಪಂದನ ಸೋಮಣ್ಣನ್ಗೂ ಅದೇ ರೀತಿ ಮಳ್ಳು ಅವ್ರಿಗೆ ಫುಲ್ ಫಿದಾ ಆಗೋಗಿದ್ದಾರೆ. ಫಿದಾ ಅಂದ್ರೆ ಫಿದಾ. ಯಾಕೆಂದ್ರೆ ಬರೀ 3 ದಿನಕ್ಕೆ ಎಲ್ಲರ ಮನಸ್ಸನ್ನ ಗೆದ್ದಿದೆ ಈ ಜೋಡಿ ಸ್ಪಂದನ ಸೋಮಣ್ಣ ಮತ್ತೆ ಮಳ್ಳು ಅವರು. ಮಳ್ಳು ಅವರು ಆಯ್ತಾ ನಮ್ಮ ಉತ್ತರ ಕನ್ನಡದ ಹುಡುಗ, ತುಂಬಾ ಒಳ್ಳೆ ಆಯ್ತಾ ಹೆಸರಿದೆ ಮಳ್ಳು ಅವರಿಗೆ, ಒಳ್ಳೆ ಸಿಂಗರು, ತುಂಬಾ ಫೇಮಸ್ಸು ಆಯ್ತಾ. ಅವ್ರದೇ ಆದ ಸಾಹಿತ್ಯನ ಬರೆದು ಬರೆದು ಹಾಡು ಹೇಳ್ತಾ ಇರ್ತಾರೆ. ನಿಜವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಮಳ್ಳು ಅವರು ಆಯ್ತಾ ಲಾಂಗ್ ಜರ್ನಿ ಅಂದ್ರೆ ತುಂಬ ವಾರಗಳ ಕಾಲ ಇರಬೇಕು ಅಂತೀನಿ. ಯಾಕೆಂದ್ರೆ ಅವರ ಮುಗ್ಧತೆ, ಆನೆಸ್ಟಿ ಮತ್ತು ಸ್ಪಂದನ ಸೋಮಣ್ಣ ಅವ್ರ ಜೊತೆ ನಡ್ಕೊಳ್ಳುವಂತಹ ರೀತಿ, ಅದಕ್ಕೆ ನಾನು ಫಿದಾ ಆಗೋಗಿದ್ದೀನಿ. ಮಳ್ಳು ಅವರು ಜೆಂಟಲ್ ಮ್ಯಾನ್, ನಮ್ಮ ಉತ್ತರ ಕನ್ನಡದ ಕೋಗಿಲೆ, ನಮ್ಮ ಉತ್ತರ ಕನ್ನಡದ ಹುಡುಗ ಮಳ್ಳು ಜೆಂಟಲ್ ಮ್ಯಾನ್ ಅಂತೀನಿ. ಜೆಂಟಲ್ ಮ್ಯಾನ್ ಆಯಿತಾ, ತುಂಬ ತುಂಬ ಒಳ್ಳೆ ಹುಡುಗ. ನಾನು ಯಾಕೆಂದ್ರೆ ಲೈವ್ ನೋಡಿರೋದ್ರಿಂದ ಈ ಮಾತು ಹೇಳ್ತಾ ಇದ್ದೀನಿ. ಸ್ಪಂದನ ಸೋಮಣ್ಣನ ಜೊತೆ ಕೆಲಸ ಮಾಡೋದಾಗಿರ್ಬೋದು, ಅವ್ರ ಜೊತೆ ಓಡಾಡೋದಾಗಿರ್ಬೋದು, ಅವ್ರಿಗೆ ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು, ಸ್ಪಂದನ ಸೋಮಣ್ಣನಿಗೆ ಇಬ್ಬರ ಕೋರ್ಡಿನೇಟ್ ಇರ್ಬೋದು. ಅಡುಗೆ ಮನೆಯಲ್ಲಿ ಇಬ್ಬರೂ ಕೂಡ ಆಯಿತಾ ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಕ್ಲೀನ್ ಮಾಡೋದ್ರಿಂದ ಹಿಡಿದು ಎಷ್ಟು ನೀಟಾಗಿ ಮಾಡ್ತಾರೆ, ಎಷ್ಟು ಕೋಆರ್ಡಿನೇಟಿಂಗ್ ಇದೆ ಇಬ್ಬರು ಮಧ್ಯೆ. ಒಂದು ಚೂರು ಜಗಳ ಆಡಲ್ಲ, ಒಂದು ಚೂರು ಆಯಿತಾ ಒಬ್ಬರು ಮುಖ ಒಬ್ರಿಗೂ ತಿರುಗಿಸಲ್ಲ, ಪ್ರೀತಿಯಿಂದ ಇಬ್ಬರು ಒಟ್ಟಿಗೆ ಇದ್ದಾರೆ. ಈ ಒಂದು ಆಯ್ತಾ ಜಂಟಿ ಏನಿದೆ ನಿಜವಾಗ್ಲೂ ನಮ್ಮ ಕನ್ನಡ ಜನತೆ ಮೆಚ್ಚಿದೆ. ಸ್ಪಂದನ ಸೋಮಣ್ಣ ಮತ್ತು ನಮ್ಮ ಮಾಳು ಅವರ ಜೋಡಿನ ನಮ್ಮ ಇಡೀ ಕರ್ನಾಟಕ ಮೆಚ್ಚಿದೆ. ಯಾಕೆ ಅಂದರೆ ಎಲ್ಲೂ ಕೂಡ ಅವರಿಬ್ರು ಆಯ್ತಾ ರೆಸ್ಪೆಕ್ಟ್ ಇಲ್ಲದೆ ಮಾತಾಡಲ್ಲ, ತುಂಬ ರೆಸ್ಪೆಕ್ಟ್ಫುಲ್ ಆಗಿದ್ದಾರೆ ಇಬ್ಬರು ಕೂಡ. ಕೋಆರ್ಡಿನೇಟ್, ಆ ಕೆಮಿಸ್ಟ್ರಿ ಆಯ್ತಾ, ಆ ಕಾನ್ವರ್ಸೇಷನ್ನು ಅಂದರೆ ಎಲ್ಪ್ ಮಾಡೋದಿದೆಯಲ್ಲ ಒಬ್ರಿಗೊಬ್ರು, ಆ ಜೋಡಿ ಹಾಗೇ ಮೇಂಟೈನ್ ಮಾಡ್ತಾ ಇದೆ. ಈ 3 ದಿನದಲ್ಲೇನೆ ಸ್ಪಂದನ ಸೋಮಣ್ಣ ಮಳ್ಳು ಅವರು ಆಯ್ತಾ ಪ್ರೇಕ್ಷಕರ ಗಮನ ಸೆಳೆದಿದ್ದಾರೆ. ನಿಜವಾಗ್ಲೂ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಸ್ಪಂದನ ಸೋಮಣ್ಣ ಅವರಿಗೆ ಮತ್ತೆ ಮಳ್ಳು ಅವರಿಗೆ ಇಬ್ಬರಿಗೂ ಕೂಡ ಆಯ್ತಾ ನಿಮ್ಮ ಜೋಡಿ ಬೆಸ್ಟ್ ಅಂತ ಹೇಳ್ತಾರೆ. ಯಾವಾಗ್ಲೂ ವಾರದ ಕತೆ ಕಿಚ್ಚನ ಜೊತೆ ಬಂದಾಗ ಆ ವಾರದಲ್ಲಿ ಏನೋ ಒಂದು ಕಾನ್ಸೆಪ್ಟ್ ಇರುತ್ತೆ, ಆ ಕಾನ್ಸೆಪ್ಟಿಗೆ ಅವರು ಒಂದು ಸೆಲೆಬ್ರೇಷನ್ ಅನ್ನೋ ರೀತಿ ಅವ್ರಿಗೊಂದು ಹ್ಯಾಪಿ ಆಗಲಿ ಅನ್ನೋದಕ್ಕೋಸ್ಕರವಾಗಿ ಬೆಸ್ಟ್ ಅನ್ನೋದನ್ನ ಹೇಳ್ತಾರೆ. ನಿಜವಾಗ್ಲೂ ಸ್ಪಂದನ ಸೋಮಣ್ಣ ಮತ್ತು ಮಳ್ಳು ಅವರಿಗೆ ಬೆಸ್ಟ್ ಅಂತಲೂ ಹೇಳ್ತಾರೆ. ಆದರೆ ಆ ಕೋಆರ್ಡಿನೇಷನ್ ತುಂಬ ಚೆನ್ನಾಗಿದೆ. ಯಾಕೆ ಅಂತಂದರೆ ಜೋಡಿ ಆಗಿ ಇಟ್ಕೊಂಡು ಒಬ್ರಿಗೊಬ್ರು ನೋವು ಮಾಡ್ದಂಗೆ ಎಳ್ಕೊಂಡು ಹೋಗ್ದಂಗೆ ಆಯಿತಾ ಎಲ್ಲಿಗೆ ಹೋದ್ರೂ ಕೂಡ ಇಬ್ಬರು ಸಹಜವಾಗಿ ನಡ್ಕೊಂಡು ಹೋಗ್ತಾರೆ, ಸಹಜವಾಗಿ ಜೋಡಿಯಾಗಿ ಇರ್ತಾರೆ, ಸಹಜವಾಗಿ ಒಬ್ರಿಗೊಬ್ರು ಆಯಿತಾ ಇದಕ್ಕೂ ಎಲ್ಪ್ ಮಾಡ್ತಾರೆ. ಒಬ್ರಿಗೊಬ್ರು ಆ ಬಾಂಡಿಂಗ್ನ ಮೇಂಟೈನ್ ಮಾಡ್ಕೊಳ್ತಾ ಇದ್ದಾರೆ ಇಬ್ರು. ಎಲ್ಲೂ ಕೂಡ ಯಾರಿಗೂ ಕೂಡ ಏ ಈ ಜೋಡಿ ಹಿಂಗಪ್ಪ ಅನ್ನೋ ರೀತಿ ಮಾಡ್ತಾ ಇಲ್ಲ. ತುಂಬಾನೇ ಕೇರ್ಫುಲ್ ಆಗಿ ಇಬ್ರು ಕೂಡ ಒಂದು ಒಳ್ಳೆ ಬಾಂಡಿಂಗ್ನ ಸೃಷ್ಟಿಸ್ಕೊಂಡಿದ್ದಾರೆ. ನಮ್ಮ ಸ್ಪಂದನ ಸೋಮಣ್ಣ ಮತ್ತು ಮಳ್ಳು ಅವರ ಜೋಡಿ ನನಗಂತೂ ಇಷ್ಟ ಆಯಿತು. ಏಕೆ ಅಂತಂದರೆ ಆ ಕೋರ್ಡಿನೇಟಿಂಗ್ ನನಗೆ ತುಂಬ ಇಷ್ಟ ಆಯಿತು. ಆ ಪ್ರೀತಿ, ಆ ಲವ್, ಆ ಕೇರು ಮತ್ತು ನಮ್ಮ ಮಾಳು ಅವರ ಆ ಜೆಂಟಲ್ ಮ್ಯಾನ್ ಗಿರಿ, ಅಂದರೆ ಎಷ್ಟು ಜೆಂಟಲ್ ಮ್ಯಾನ್ ಆಗಿ ಸ್ಪಂದನ ಸೋಮಣ್ಣ ಅವ್ರ ಹತ್ರ ನಡ್ಕೊಂತಾರಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ಯಾರ್ಯಾರಿಗೆಲ್ಲ ಸ್ಪಂದನ ಸೋಮಣ್ಣ ಮತ್ತು ಮಾಳು ಅವರ ಜೋಡಿ ಆ ಜಂಟಿ ಇಷ್ಟ ಆಯಿತು, ದಯವಿಟ್ಟು ಕಮೆಂಟ್ ಮಾಡಿ. ಬಾಯ್.